ದಬ್ಬಾಕ್ತೀನಿ.
ದೆಬ್ಬ
ಜೆ ಸಿ ಬಿ
ಇದೊಂದೇನಾ ಸರ್?
ಅದಪ್ಪ
ಇದೊಂದೇನಾ?
ಇದೊಂದೇನಾ?
ಒಂದು ದೆಬ್ಬ ಹಾಕ್ತೀಯಾ?
ಅದಪ್ಪ ಇಲ್ಲಿ ನೋಡಿ.
ನೀವು ನಾವು ನಮ್ಗೆ ಬಂದಿರೋ ಅರ್ಜಿ ಮಾಡ್ತೀವ್ರಿ.
ಏ ಅದಪ್ಪ ಒಂದ್ ನಿಮಿಷ ಕೇಳಪ್ಪ, ಒಂದ್ ಇರೇ ಯಜಮಾನ್ರೆ.
ಅಲ್ಲ ಸರ್, ಇದು ಒಂದೇ ದಬ್ಬಾಕ್ತೀರಾ?
ನಮ್ಮ ಅರ್ಜಿ ಏನ್ ಬಂದಿದೆ ಅದನ್ನ ಮಾಡ್ತೀವಿ, ಅರ್ಥ ಆಯ್ತಾ
ಏಯ್ ಕೇಳಪ್ಪ ಇಲ್ಲಿ.
ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ
ಸರ್? ನಿಮ್ದು ಸ್ಟಾಫ್ ಇನ್ನ ಇದ್ರೆ ಕರ್ಸಿ ಹೇಳ್ತೀನಿ.
ಎಲ್ಲ ದಬ್ಬಾಕ್ರಿ.
ದೆಬ್ಬಾಕ.
ಕರ್ಸಿ ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ ಎಫ್ I R ಮಾಡಿ
ಅಲ್ಲ,
ಹಾ, ಮಾಡಿ,
ಹೇಳ್ತೀನಿ.
ಈಗ
ಎಲ್ರಿಗೂ ಮಾಡಿ,
ಹಾಂ, ಮಾಡಬೇಡಿ ಸರ್,
ಏ ಕೇಳಪ್ಪ ಅದಪ್ಪ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನಾನು.
ಸರ್ ಮಾಡಬೇಡಿ ಸರ್.
ಎಲ್ಲ ಮಾಡಿ.
ಹಾಂ, ಮಾಡಿ ಸರ್, ಮಾಡಿ ಸರ್,
ಏ ಒಂದ್ ನಿಧಾನ ದಪ್ಪ ಏ ರೇಟ್
ಬರ್ತಾರೆ, ನಾನು ಎಲ್ಲರ ಮೇಲೆ ಎಫ್ I R ಮಾಡ್ತೀನಿ.
ಮಾಡಬೇಡಿ ಸರ್.
ನೀನು ಕೋರ್ಟ್ಗೆ ತಿರುಗು, ನಾನು ತಿರುಗ್ತೀನಿ ಕೋರ್ಟ್ಗೆ.
ಮಾಡಿ, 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 ಮಾಡಿ ಸರ್.
ಓ, ನೀನು ಹೋಗಿ ಇಲ್ಲಿಂದ
ಮಾಡಿ.
ಹ್ಞೂ, ಮಾಡಿ. ಯಾಕೆ ಹೋಗ್ಬೇಕು?
ಹೋಗು, ನಾನು ಜಾಗ ತೆಗಿಸ್ತೀನಿ ಹೋಗು.
ನಮ್ಮದೇ ಸರ್ ಇದು,
ಹಾ,
ಏ ನಿನ್ನೊಂದು
ಇದು ನಮ್ಮದೇ ಇದು.
ಏ ಹೋಗ್ರಿ.
ಕೊಡೆಯಲ್ಲಿ ಒಂದು
ಏನ
ಏನಾದ್ರು ಹೊಟ್ಟೆ ಊಟ ಮಾಡೋದು
ತೋರಿಸ್ಬೇಕು.
ಎತ್ಕೊ ಬರ್ತಾರೆ, ಎತ್ಕೊಂಡ್ ಬರ್ತಾ ಇದಾರ.
ಮಾತಾಡ್ರಿ ಸುಮ್ಮನೆ.
ಬರ್ರ, ಅದು
ಏನಂದ್ರೆ ಅದೇ
ಹಾಂ,
ಆಮೇಲೆ ಮಾತಾಡ್ಬೇಕು, ತೋರ್ಸ್ಬಿಟ್ಟು
ಮಾತಾಡ್ಬೇಡ್ರಿ.
ಎತ್ಕೊಂಡ್ ಬರ್ತಾರೆ.
ಮಾತಾಡ್ಬೇಕು
ಸರ್ಕಾರಿ
ಹಾಂ, ಆಯ್ತು, ಎತ್ಕೊಂಡ್
ನಂದಂತ.
ಬಂಡೆ ಜಾಗ ಅಂತ ಸರ್ವೇರ್ ಹೇಳಿ
ಬರ್ಲಿ.
ಈಗ
ತೋರಿಸ್ತಾ ಇದ್ರ ನಮ್ದು ಅಂತ ಹೇಳ್ತೀಯ, ನಿಮ್ದು ಅನ್ನೋದಕ್ಕೆ ಏನಿದೆ ಅಂತ ದಾಖಲೆ
ಹಾಂ
ತೋರ್ಸ್ಬೇಕು.
ಸರ್, ಎತ್ಕೊಂಡ್ ಕೋರ್ಟ್ ಎತ್ಕೊಂಡ್ ಬರ್ತೀರ ಸರ್.
ಕೊಡಿ, ಕೊಡ್ರಿ ದಾಖಲೆ ಏನಿದೆ ನಿಮ್ದು ಅನ್ನೋದಕ್ಕೆ?
ಮೊನ್ನೆನೂ ಕೊಟ್ಟಿದ್ದೀವಿ ಸರ್ ಮೊನ್ನೆ.
ಇರ
ಹಾ, ಮತ್ತೆ ಬಂಡೆ ಅಂದ್ಮೇಲೆ ಮುಗೀತ್ರಿ, ಯಾರು ಏನ್ ಮಾತಾಡಕ್ ಬರಲ್ಲ ಇಲ್ಲಿ.
ಆಯ್ತಾ, ದೆಬ್ಬ ಹಾಕ್ಬಿಡಿ ಸರ್ ಎಲ್ಲನೂ.
ಸರ್ಕಾರಿ ಜಾಗ ನಮ್ಮ ಇಷ್ಟ, ನಾವ್ ಏನಾದ್ರೂ ಮಾಡ್ಕೊಂತೀವಿ.
ಏ ಅವ್ರು ಮಾಡ್ತಾರ,
ಹಾಂ ಹಾಂ, ದೆಬ್ಬ ಹಾಕ್ರಿ.
ಅಪ್ಲಿಕೇಶನ್ ಕೊಡ್ತೀವ, ಮನೆ ಕಟ್ಟಕ್ಕೆ ಕೊಡ್ತೀವ, ದಾರಿನೇ ಮಾಡ್ತೀವ, ನಮ್ ಇಷ್ಟ ಅದು,
ಕೊಟ್ಬಿಡ ಅವ್ರ ಮೇಲೆ ಕೋರ್ಟ್ಗೆ ಹೋಗು.
ಹಾಂ, ದೆಬ್ಬ ಹಾಕ್ರಿ ಸರ್.
ನಮ್ದು ಜಮೀನ್ ಅದು, ನೀವು ಮಾತಾಡಕ್ಕೆ ಬರಲ್ಲ,
ಏ ಏನಪ್ಪ? ಏ ನಡಿ, ಏ ಬೇರೆ ನಡ್ರಿ,
ಸರ್, ನಿಮ್ಮದೇ
ಅರ್ಥ ಆಯ್ತಾ?
ಏ ಬರ್ರಿ ನಡ್ರಿ
ನಿಮ್ಮದೇ ಸರ್, ದೆಬ್ಬ ಹಾಕಿ ಸರ್, ಎಲ್ಲ ದೆಬ್ಬ
ಹಾ, ಮತ್ತೆ ಹೋಗು.
ನಡ್ರಿ ಅಲ್ಲ.
ಹಾಕಿರಿ. ಹ್ಞೂ
ಏ ನಡಿ ನಡ್ರಿ ಅಲ್ಲ,
ಏ ತರ್ಸಪ್ಪ, ಜೆ ಸಿ ಬಿ ತರ್ಸ್ರಿ.
ಹಾಂ,
ಬರ್ತಾ
ಗಾಡಿ ಯಾರು ಮುಟ್ಟಿಲ್ಲ.
ಗಾಡಿ
ಬೇರೆ ಬೇರೆ ಇದು.
ಇದು ಎಲ್ಲ ಸರ್ಕಾರಿ ಬಂಡೆ ಜಮೀನು, ಅರ್ಥ ಆಯ್ತಾ?
ಹಾಂ
ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡು.
ಹಾಂ, ಎಲ್ಲಿ?
ಈಗ ನಿನ್ ಜಮೀನು ಇರೋದು ಅಲ್ಲೇ, ಅಲ್ಲೇ, ಕರೆಕ್ಟಾ?
ಅಲ್ಲೇ.
ಹಾಂ, ಆ ಮೂಲೆಯಲ್ಲಿ ಇರೋದು ನಿನ್ನ ಜಮೀನು. ನಾನು ಹೇಳೋದಕ್ಕೆ ಉತ್ತರ ಕೊಡು, ಆಮೇಲೆ ನೀನು ಹೇಳೋದಕ್ಕೆ ನಾನು ಉತ್ತರ ಕೊಡ್ತೀನಿ, ಆಯ್ತಾ?
ಆಯ್ತು ಹೇಳಿ ಸರ್, ಏನು ಹೇಳಿ.
ಹಾಂ,
ನಾನು ಹೇಳೋದಕ್ಕೆ ಮಾತ್ರ ಉತ್ತರ ಕೊಡು, ನೀನು ಕೇಳೋದಕ್ಕೆ ತಿರ್ಗಿ ನಾನು ಉತ್ತರ ಕೊಡ್ತೀನಿ. ನಿನ್ನ ಜಮೀನು ಇರೋದು ಅಲ್ಲಿ, ನಿನ್ನ ಮನೆ ಇರೋದು ಈ ಮನೆ ಆದಮೇಲೆ ಮನೆ ಬರೋದು, ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅರ್ಥ ಆಗ್ತಾ ಇದೆ ನಮ್ಗೆ.
ನಾನು ಹೇಳೋದು ಕೇಳಪ್ಪ.
ಹಾಂ,
ನಿನ್ನ ಮನೆ ಇರೋದು ಈ ಮನೆ ಆದ್ಮೇಲೆ ಆ ಮನೆ ಇರೋದು, ಜಮೀನು ಇರೋದು ಅಲ್ಲಿ.
ಇದು ನನ್ನ ಮನ್ ನನ್ನ ಮನೆನೇ,
ನಿನಗೆ ಈ ಗೋಡೆ ಕಟ್ಟಿರೋದ್ರಿಂದ ನಿನಗೆ ಉಪಯೋಗ ಏನಿದೆ ಹೇಳು, ಅಷ್ಟನ್ನ ಹೇಳು.
ನನ್ನ ಜಮೀನಿದೆಲ್ಲ.
ಇದು ಸರ್ವೆ ನಂಬರು ನಮ್ದು ಜಮೀನಿದು
ಅವ್ರನ್ನ ಕೇಳ್ತಾ ಇದ್ದೀನಿ, ಇರು ಇರು,
ಹಾಂ, ಅವ್ರದ್ದು ನಮ್ಮದು ಎಲ್ಲ
ಅಲ್ಲ,
ಇರಪ್ಪ
ಅವ್ರನ್ನ ಕೇಳ್ತಾ ಇದ್ದೀನಿ.
ಒಂದು, ಎಲ್ಲ
ಯಜಮಾನಪ್ಪ, ಮಾತಾಡ್ತಾರೆ ಒಬ್ರು ಮಾತಾಡ್ತಾರೆ.
ಯಾರ್ದಪ್ಪ ಇದು?
ಒಂದೇ.
ಸರ್ಕಾರಿ ಜಮೀನಿದು, ಸರ್ಕಾರಿ ಜಮೀನಿದು.
ಸರ್ಕಾರಿ ಜಮೀನು ಇದು ಇದು ಇದಿರೋದು. ಅದು ಅದು ಕಂದಾಯ ಜಮೀನು ಸರ್ ಇದು.
ಇದು ಸರ್ಕಾರಿ ಜಮೀನಲ್ಲ, ಎಲ್ಲ ಒಂದೇ ಅಲ್ಲ.
ನೀವು ಹೇಳ್ತಾ ಇದ್ರ ಅಲ್ಲ, ಹೇಳ್ತಾ ಇದ್ರ ನೀವೆಲ್ಲ.
ಹಾ
ಒಬ್ಬರಿಗೆ ಒಂದು ಕಾಲಿಂದ ಎಲ್ಲ ದೆಬ್ಬಾಕೆ.
ಆಯ್ತು, ಅರ್ಜಿ ಕೊಡು,
ಹಾಂ,
ಯಾರು ಯಾರು ಕೊಡೋದು ಅಜ್ಜ?
ಅದು ಅರ್ಜಿ ಕೊಡು, ಎಲ್ಲಾನು ಮಾಡ್ತೀವಿ,
ನಾನು ಕೊಟ್ಟಿದ್ದೆ, ಕೊಡ್ತೀನಿ ನಾನು. ಹಾಂ,
ಕೊಡಪ್ಪ ಫಸ್ಟ್
ಅರ್ಥ ಆಯ್ತಾ?
ನಾನು ಕೊಡ್ತಿದ್ದೆ.
ಈಗ ನೀನು
ತಹಸೀಲ್ದಾರ್ಗೆ ಹೋಗಿ ಅರ್ಜಿ ಕೊಡು.
ಹಾಂ,
ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಈ ಗೋಡೆ ಕಟ್ಟಿರೋದ್ರಿಂದ ನಿನ್ಗೆ ಅನುಕೂಲ ಏನಾಗಿದೆ ಅದನ್ನ ಹೇಳು.
ಅದು ನಮ್ಮದು ಇದು.
ನನ್ನ ಜಮೀನು ಕಟ್ಟಿದ್ದೀನಿ ನಾನು, ನನ್ನ ಜಮೀನ್ಗೆ.
ಹಾ, ಇಲ್ಲಿ ಜಮೀನ್ ಇದೆಯಾ?
ಹಾಂ,
ಮನೆಗಳ ಮಧ್ಯೆ ಜಮೀನ್ ಇದೆಯೇನಪ್ಪ?
ಮನೆ ಮನೆ ಕಟ್ಟಬೇಕು.
ಇದೇ ನಂದು ಸರ್ವೆ ನಂಬರ್ ಇದೆ.
ಏ ಇರ್ರಿ, ಅವ್ರೊಬ್ರು ಮಾತಾಡ್ತಾ ಇಲ್ಲ, ಮಾತಾಡು ಸುಮ್ಮನೆ.
ಜೆ ಸಿ ಬಿ ತರ್ಸಮ್ಮ, ಜೆ ಸಿ ಬಿ ತರ್ಸು.
ಅವ್ರು ಮಾತಾಡ್ತಾ ಇರಪ್ಪ, ಅವ್ರ್ಯಾಕೆ ಮತ್ತೆ ಇಬ್ರು ಯಾಕೆ ಮಾತಾಡ್ತೀರಾ?
ಇರ್ಲಿ ಸರ್, ಮಾತಾಡಲಿ ಅವರೇ.
ಹೇಳ್ತೀನಿ ಸರ್, ಇವ್ರು ಮಾತಾಡಿದ್ರೆ ಇವ್ರ ಮೇಲೆ ನಮ್ಗೆ ನಾನು ಹೇಳ್ತೀನಿ, ನಾವು ನಮ್ಮ ಸರ್ಕಾರಿ ಕೆಲ್ಸಕ್ಕೆ ಅಡ್ಡಿಪಡಿಸಿದ್ದಾರೆ, ಇವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಷ್ಟೇ,
ಯಾಕೆ ಮಾತಾಡ್ಬೇಕು ಇಬ್ರು? ಒಬ್ರು ಮಾತಾಡ್ರಿ. ಹಾ ಕೊಡ್ರಿ, ಕೇಸ್ ಮಾಡೋಣ ಕೊಡ್ರಿ.
ಇವಾಗ ಏನ್ ಸರ್, ನೀವು ದೆಬ್ಬಾಕ್ತೀರಾ?
ಅಷ್ಟೇ ನಾನು ಹೇಳೋದು. ಹೌದು,
ಹಾ,
ದಬ್ಬಾಕಿ.
ದಬ್ಬಾಕ್ತೀನಿ.
ಎಲ್ರೂ ದೆಬ್ಬಾಕಿ.
ನೀನ್ ಏನ್ ಮಾಡ್ತೀವಿ ಮಾಡ್ಕೋಗು, ನಾನು ದಬ್ಬಾಕ್ತೀನಿ.
ಹಾ ಹಾ, ದೆಬ್ಬ
ಜೆ ಸಿ ಬಿ ಜೆ C B
ಏ ಅದಪ್ಪ
ಇದೊಂದೇನಾ ಸರ್?
ತರ್ಸಮ್ಮ.
ಇದೊಂದೇನಾ?
ಇದೊಂದೇನಾ?
ಒಂದು ದೆಬ್ಬಾಕ್ತೀಯಾ?
ಅದಪ್ಪ ಇಲ್ಲಿ ನೋಡಿ.
ನೀವೇ ನೀವು ನಾವು ನಮ್ಗೆ ಬಂದಿರೋ ಅರ್ಜಿ
ಏ ಅದಪ್ಪ ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ
ಅಲ್ಲ
ಮಾಡ್ತೀವ್ರಿ,
ಇರೇ ಯಜಮಾನ್ರೆ.
ಸರ್, ಇದು ಒಂದೇ ದಬ್ಬಾಕ್ತೀರಾ?
ನಮ್ಮ ಅರ್ಜಿ ಏನ್ ಬಂದಿದೆ ಅದನ್ನ ಮಾಡ್ತೀವಿ,
ಯಾಕ
ಏಯ್ ಕೇಳಪ್ಪ ಇಲ್ಲಿ.
ಅರ್ಥ ಆಯ್ತಾ ಸರ್?
ಸರ್ಕಾರ ಜಾಗದಲ್ಲಿ ಯಾರಿದ್ರೆ ಎಲ್ಲ
ನಿಮ್ದು ಸ್ಟಾಫ್ ಇನ್ನ ಇದ್ರೆ ಕರ್ಸಿ ಹೇಳ್ತೀನಿ.
ಎಲ್ಲ ದಬ್ಬಾಕ್ರಿ.
ದೆಬ್ಬಾಕು.
ಹೇಳ್ತೀನಿ, ಯಾರು ಅಡ್ಡಾಡ್ ಬರ್ತಾರೋ ಅವ್ರ ಮೇಲೆ ಎಲ್ಲ ಎಫ್ I R ಮಾಡಿ
ಅಲ್ಲ,
ಹಾ, ಮಾಡಿ,
ಹೇಳ್ತೀನಿ.
ಈಗ
ಎರಡಕ್ಕೆ ಮಾಡಿ,
ನಾವು ಮಾಡಬೇಡಿ ಸರ್,
ಏ ಕೇಳಪ್ಪ, ಅದೇಪ್ಪ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ನಾನು,
ಸರ್ ಮಾಡಬೇಡಿ ಸರ್, ಹಾಂ ಮಾಡಿ ಸರ್, ಮಾಡಿ ಸರ್,
ಎಲ್ಲ ಮಾಡಿ.
ಏ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ ಇಲ್ಲಿ.
ಮಾಡ್ತೀನಿ ಬಿಡಿ.
ಹಾಂ ಮಾಡಿ ಮಾಡಿ.
ಈಗ ಅವ್ರು ಏನ್ ಮಾಡ್ತಾರೆ ಮಾಡ್ಲು, ನಿನ್ಗೇನಾದ್ರೆ ಹೋಗಿ ಕೋರ್ಟ್ಗೆ ಹೋಗು.
ನಮ್ದೇನಿದ್ರೆ ನಾವು
ನಿಮಗೆ ಏನಾದ್ರೂ ಯೂಸ್ಫುಲ್
ಏನ ಕೋರ್ಟ್ಗೆ
ನಿಂದಾದ್ರೆ
ಇದ್ರೆ ಮಾಡ್ರಿ, ಇಲ್ಲ
ಹೋಗಿದ್ದೀನಿ ನಾನು, ಇದೆ
ಎಲ್ಲಿ ಹೋಗಿದೀಯ?
ಮಾಮೂಲಿ ಅದು
ದ್ವೇಷ ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಕಾಪಿ.
ಸರ್. ನಾವು
ಹಾ, ನಾನು
ಇಲ್ಲ ದ್ವೇಷಗಳು ಇಟ್ಕೊಂಡು ನಮ್ಗೆಲ್ಲ ಕೆಲಸ ಕೇಳಿಸ್ತೀರಾ?
ಅವ್ರೇನಾದ್ರೂ ಇಲ್ಲಿ ಅಡ್ಡಿ
ಕೋರ್ಟ್ಗೆ
ಅವ್ರದ್ದೇನೈತೆ ಸರ್?
ಪಡಿ ಮಾಡಕಂದ್ರೆ ಕೇಸ್ ಆಗ್ತದೆ.
ಹೋಗಿದ್ದೀನಿ, ಕೋರ್ಟ್ ಕಾಪಿ ಇದೆ ನನ್ನ ಹತ್ರ, ಕೋರ್ಟು.
ಆ
ಎತ್ಕೊಂಬ
ಅವ್ರದ್ದೇನೈತೆ ಸರ್?
ಸ್ಟೇ ತಗೋಬಾ,
ತೋರ್ಸಪ್ಪ,
ಅವ್ರದ್ದೇನೈತೆ?
ಸ್ಟೇ ತಗೋಬಾ,
ಹಾ,
ತೋರ್ಸು, ಈಗ ತೋರ್ಸ್ಬೇಕಪ್ಪ.
ತಗೋಬಾ, ಸ್ಟೇ ತಗೋಬಾ.
ಎಲ್ಲ ದೆಬ್ಬಬೇಕು, ದೆಬ್ಬೇಕಂದ್ರ.
ಏ ಅಪ್ಪ, ಅದೇ ಪರ,
ಕೋರ್ಟ್ ಕಾಪಿ ಇಟ್ಕೊಂಡಿದ್ಯಲ್ಲ,
ಹಾ,
ಏ ಅದೇಪ್ಪ ಕೇಳಪ್ಪ ಇಲ್ಲಿ.
ಇಷ್ಟ ದಿನ ಏನ್ ಮಾಡ್ತಾ ಇದ್ದೆ ನೀನು? ಸ್ಟೇ
ಕೊಟ್ಟಿದ್ದೀನಿ ನಾನು.
ತಹಸೀಲ್ದಾರ್
ಕೊಡ್ರಿ,
ಹಾ,
ತಹಸೀಲ್ದಾರ್ಗೆ
ಕೊಡ್ರಿ ಕಾಪಿ
ಏ
ಕೊಟ್ಟೆ ಸರ್.
ನನ್ಗೆ,
ಇರೇ,
ಜಡ್ಜಿಲ್ಲ,
ಕಾಪಿ ತೋರ್ಸು ನನ್ಗೆ.
ತೋರ್ಸ್ಬೇಕು ಇವಾಗ.
ಕೊಟ್ಟಿದ್ದು. ಬಾ
ತಗೋಬಾ,
ಎತ್ಕೊಂಡು ತೋರ್ಸು.
ಬಾ, ಕೊಡ್ತೀನಿ.
ಏ ಅವರೆಲ್ಲ ಬರೋದು ತಗೊಂಬರಯ್ಯ, ನೀ ತಗೊಂಡು ತೋರ್ಸ್ಬೇಕು.
ನಾನೇನಕ್ಕೆ ಬರ್ಲಿ, ನಿನ್ಗೆ ತಗೊಂಡ್ ಬಾ.
ಅವ್ರು ನೀವು ಮನೆ ಬರೋಕ್ಕಾಗುತ್ತಾ?
ಏನಾದ್ರೂ ಅನುಕೂಲ ಆಗೋ ಕೆಲ್ಸಗಳು ಮಾಡಕು. ಅದ್ ಮೇಲೆ ಇರೋ ದಬ್ಬ. ಏ ಅದು ಆ ಕಡೆ ಆ ಕಡೆ ಇದೆ, ಹಾಕು ಹಾಕು.
ಏ ಮಾಡು ಮಾಡು,
ಹಾಕ್ರಿ ರೀ.
ದಬ್ಬಾಕು, ಕಿತ್ತಾಕ ಅದು ಗೋಡೆ ಕಿತ್ತಾಕ. ಅವು ಈ ಇಟ್ಟಿಗೆಗಳು ಇದ್ರು ಇಟ್ಟಿಗೆಗಳು ಪೀಸ್ ಮಾಡಬೇಡ, ಗೋಡೆ ಕಟ್ಟರೆ ಗೋಡೆ ದಬ್ಬಕ್ಕಷ್ಟೇ.
ಸರಿ ಹೇಳಿ ಸರ್. ಆಮೇಲೆ ಅದನ್ನೇ ದುಬ್ಬಿಟ್ಟದ
ಮಾಡ್ಕೊಳ್ಳಿ ಬಿಡು, ನಾವಿದೀವಿ, ನೀನು ತೆಗಿ ಹೇಳ್ತೀನಿ.
ಜೆ ಸಿ ಬೇಕಾಗ್ತದೆ, ಬೆಂಕಿ ಇಕ್ಕಿದ್ರ ನಿಧಾನ ದಬ್ಬ. ಏ ಅಪ್ಪ, ನಿಧಾನ ಮಾಡ್ಕ, ಅದೇ ಮಾಡ್ತಾ ಇದ್ದಾಗ ಸುಮ್ಮನೆ ಇಟ್ಕೊಂಡಿವ್ರ ಸೈಡ್ ಕಟ್ಕೊಂಡ್ಬಿಟ್ಟಲ್ಲ, ವೇಸ್ಟ್ ಯಾಕೆ ಯಾಕೆ ವೇಸ್ಟ್?
ಗಾಡಿ ಹೊರಗಡೆ ಹೋಗಲ್ಲ.
ಅದಕ್ಕೆ ಹೇಳ್ಕೊಬೇಕು ಸೈಡ್ಗೆ.
ಈಗ ನಮ್ಮ ಸಂಬಂಧ ಇಲ್ಲ, ಬಂದೋಬಸ್ತ್ ಬಂದಿದ್ದು ಗಲಾಟೆ ಆದರೆ ಅವ್ರು ಆರ್ I ಇದ್ದಾರೆ, ಅವ್ರು ಇದ್ದಾರೆ, ಮೇಡಮ್ ಇದ್ದಾರೆ, ಕೇಳು, ಮಾತಾಡು. ಗಲಾಟೆ ಆದರೆ ನಮ್ಮ ಕೆಲಸ.
ಏನು ಸರ್?
ಹ್ಞೂ.
ಇವ್ರು ನಾನೇ ಕಟ್ಟಿರೋದು ಇದು.
ಇರಪ್ಪ, ಒಂದು ನಿಮಿಷ ಇರು.
ಪಿಲ್ಲೋಡ್ ಬದಂಡ ಬದಂಡ ಪಿಲ್ಲೋಡ್ ಬದಂಡ್ರ.
ಸುಧಾರ್ಸ್ಕೊ ಸುಧಾರ್ಸ್ಕೊ ಸ್ವಲ್ಪ.
ಏನು ಮಾಡ್ತಾರೆ ಅಶೋಕ?
ಸಾಕು, ಅದ್ ಮೇಲೆ ಇರೋದು ದೊಬ್ಬ. ಏ, ಅದು ಆ ಕಡೆ ಆ ಕಡೆ ಈಗ ಹಾಕು ಹಾಕು. ಆ ಕಡೆ ಆ ಕಡೆ ಹೊಡಿ. ಏ, ಆ ಮೇಲೆ ಹೊಡಿ, ಅದು ಹೊಡಿ ಫಸ್ಟ್, ಆಮೇಲೆ ಕೆಳಗಡೆ ಬರುತ್ತೆ ಹೊಡಿ. ಆ ಹೊಡಿ. ಸೈಡಿಗೆ ಬಾಣ ನೀನು. ಹೋಗಲ್ಲ, ಅದ್ರಲ್ಲಿ ಹೋಗಲ್ಲ ಬಿಡೋಣ, ಗಡಾರಿನೇ ಸರಿ ಅದಕ್ಕೆ. ನೀವು ಸೈಡಿಗೆ ಬಾಣ.
ಹಾಂ, ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ.
ಸ್ವಲ್ಪ ಮುಂದಕ್ಕೆ ಹೋಗತ್ತೆ, ಆಗುತ್ತೆ ಅಪ್ಪೆ.
ರಾಮ ರಾಮಾಯಣ
ನಾನು ಮಾತಾಡಲ್ಲ ಯಾರ ಹತ್ರ, ಯಾರೇ ಆಗಿರ್ಬೋದು.
ಸಾಯಂಕಾಲ ಕಾಣಿಸ್ತೀವಿ ಅಂತ.
ಇಲ್ಲಪ್ಪ, ಮಾತಾಡಲ್ಲ.
ಸಾಯಂಕಾಲ ಸಿಗ್ತೀವಿ. ಆಯ್ತು, ಮಾಡ್ತೀವಿ. ಇಲ್ಲೇ ಯಾವುದೋ ಒತ್ತುವರಿ ಬರ್ತಾ ಇಲ್ಲ.